ಸೊ ಎಲ್ಲ ಗೈಸ್, ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಹೊಸ ವಿಡಿಯೋಗೆ. ನಮ್ಮ ಪ್ರೀತಿಯ ಕನ್ನಡಿಗ Prince. Welcome to Prince loft YouTube channel.
ಸಿದ್ಧ ಕಣೋ ಪ್ರಾಣ ಕೊಡುಕೆ ಈ ನೆಲ ಜಲ ನಾಡು ನುಡಿಗೆ.
ಸೊ ಇವತ್ತಿನ ಟೈಟಲ್ ತಮ್ಮನೆ ನೋಡಿ ಅರ್ಥ ಮಾಡ್ಕೊಂಡಿರ್ತೀರಾ, ಲೈಟಾಗಿ ಕೇಜ್ ಅಪ್ಡೇಟ್ ಕೊಡ್ತೀನಿ. ಸೊ ಫಸ್ಟ್ ಆಫ್ ಆಲ್ ಎಲ್ಲರಿಗೂ thank you so much, fifty ಕೆನ complete ಮಾಡಿದ್ದೀರಾ. ಸೊ ನಾನು ಅಂದ್ಕೊಂಡಿದ್ದೀತಿ ಒಂದೂವರೆ ವರ್ಷದಲ್ಲಿ ನಮ್ಮ ಫಿಫ್ಟಿ ಕೆ ಕಂಪ್ಲೀಟ್ ಆಗೈತೆ. ಒಂದೂವರೆ ವರ್ಷನ ಎರಡು ವರ್ಷ ಆಯ್ತು ಅನ್ಕೊತೀನಿ. ಸೊ ಫಿಫ್ಟಿ ಕೆ ಕಂಪ್ಲೀಟ್ ಮಾಡೋಕ್ಕೆ ಇಷ್ಟು ಟೈಮ್ ತೊಗೊಂಡಿದ್ದೀವಿ. ಬಟ್ ಹಂಡ್ರೆಡ್ ಕೆಗೆ ಇನ್ನೂ ತುಂಬ ಸ್ಟೆಪ್ಸ್ ಇದೆ. ಫಿಫ್ಟಿ ಕೆ ಇನ್ನೂ ಸಿಕ್ಸ್ಟಿ ಸೆವೆಂಟಿ ಏಯ್ಟಿ ನೈಂಟಿ ಇದೆ. ಸೊ ಅದು ಬಂದ್ಬಿಟ್ಟು ನನ್ನ ಡ್ರೀಮು, ಓಕೆನಾ? ಸೊ ಅದನ್ನ ಆದಷ್ಟು ಬೇಗ ರೀಚ್ ಮಾಡೋಣ. ಸೊ ಇದೇ ರೀತಿ ಹೋಗ್ತಾ ಇರೋಣ. ಅದೇನೋ ಅಂತಾರಲ್ಲ, ನಾವು ಪಟ್ಟಿದ್ದ ಕಷ್ಟಕ್ಕೆ ಫಲಿತಾಂಶ ಚೆನ್ನಾಗಿರೋದೇ ಸಿಕ್ಕುತ್ತೆ ಅಂತ. ಸೊ ಅದೇ ರೀತಿ ನನಗೂ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ನಾವು ಈ ಕಮ್ಯುನಿಟಿಗೆ ನಾನು ಇಳ್ದಾಗಿಂದ ಪಾರಿವಾಳ ಕಮ್ಯುನಿಟಿಗೆ ಸೊ ಎಲ್ಲೂ ಹೆಸ್ರು ಹಾಳು ಮಾಡ್ಕೊಂಡಿಲ್ಲ. ಎಲ್ಲ ಕಡೆನೂ ಕರೆಕ್ಟಾಗಿ ಅಂದರೆ ಅಕ್ಕಿಗಳನ್ನ ಕೊಡೋದು ತೊಗೊಳ್ಳೋದು ಅದರಲ್ಲೆಲ್ಲ ಫುಲ್ ನಂಬಿಕೆ ಇಟ್ಕೊಂಡು ಮುಂದೆ ಬರ್ತಾಯಿದ್ದೀನಿ. ಸೊ ಅದರಲ್ಲಿ ನಾನು ಸ್ಯಾಟಿಸ್ಫ್ಯಾಕ್ಷನ್ ಪಡೀತಾ ಇದ್ದೀನಿ ಮತ್ತು ನನ್ನ ಸಬ್ಸ್ಕ್ರೈಬರ್ಸ್ ಕೂಡ ಕೊಡ್ತಾಯಿದ್ದೀನಿ. ಸೊ ಅದು ಹಂಗೆ ನಾನು ತುಂಬ ಜನ ಯಾವಾಗ ಸ್ಟಾರ್ಟ್ ಮಾಡೋರು ಇರ್ತಾರೆ, ಬಿಗಿನರ್ಸ್ ಇರ್ತಾರೆ, ಅವ್ರಿಗೆಲ್ಲದು ನಾನು ಹೇಳ್ಕೊಳ್ಳೋದು ಒಂದೇ, ಏನು ಅಂತಂದರೆ ನಂಬಿಕೆನ ಕಳ್ಕೊಬೇಡಿ ಯಾವತ್ತು, ಓಕೆನಾ? ಸೊ ನಿಮಗೆ ಅಕ್ಕಿಗೆ ಕಾಸು ಕೊಡ್ತಾ ಇದ್ದಾರೆ, ಎಲ್ಲೋ ಬ್ಲೈಂಡಾಗಿ ನಿಮ್ಗೆ ಅಮೌಂಟ್ ಆಗ್ತಾಯಿದೆ ಅಂದರೆ ದಯವಿಟ್ಟು ಅದನ್ನ ಮಿಸ್ಯೂಸ್ ಮಾಡ್ಕೊಂಬೇಡಿ. ಆ ನಂಬಿಕೆನ ಉಳಿಸ್ಕೊಡಿ, ದಯವಿಟ್ಟು ಅವ್ರಿಗೆಲ್ಲ ಅಕ್ಕಿಗಳು ಕಳಿಸ್ಕೊಡಿ. ಸೊ ಇದೊಂದು ನಾನು ಹೇಳೋಕೆ ಇಷ್ಟಪಡ್ಬೋದು. ಸೊ ಇನ್ನು ರೀಚ್ ಚೆನ್ನಾಗಿ ಸಿಗ್ತಾ ಇದೆ, ಪರವಾಗಿಲ್ಲ, ಮುಂಚೆಗಿಂತ ಇವಾಗ ಚೆನ್ನಾಗಿ ಸಿಗ್ತಾ ಇದೆ. ಇನ್ನು ಸಮ್ಮರ್ ಅಲ್ವಾ, ನಾನು ಇವಾಗ ಚಿಕ್ಕ ಚಿಕ್ಕ ಅಂದರೆ ಚಿಕ್ಕ ಚಿಕ್ಕ ಅಂತಿದ್ದೀನಿ. ಸೊ ಏನು ಅಂತಂದರೆ ನಾವು ಇದೊಂದು ಪ್ರಯತ್ನ ಮಾಡ್ತಿದ್ವಿ ಶೋಕ್ನ ಬೆಳ್ಸೋಕ್ಕೆ ಅಥವಾ ಶೋಕ್ನ ಉಳ್ಸೋಕ್ಕೆ ನಾವು ಇದೊಂದು ಪ್ರಯತ್ನ ಮಾಡ್ತಾಯಿದ್ವಿ. ಅದೇ ನಮ್ಮ ಹಳೊಬ್ರೆಲ್ಲಾದ್ರೂ ಒಳ್ಳೊಳ್ಳೆ ಮಾತುಗಳೆಲ್ಲ ಹೇಳ್ಕೊಟ್ಬಿಟ್ಟು ಹೋಗಿದ್ದಾರೆ ತುಂಬ ಜನ, ಇನ್ನೂ ಇದ್ದಾರೆ ಒಳ್ಳೊಳ್ಳೆ ಲೆಜೆಂಡ್ಗಳಿದ್ದಾರೆ ನಮ್ಮ ಪಾರಿವಾಳ ಶೋಕಲ್ಲಿ. ಸೊ ನಾವು ಇವಾಗಿನ ಜನ್ರೇಷನ್ ಹುಡುಗರಾಗ್ಬಿಟ್ಟು ಇದರಲ್ಲಿ ಮೇಂಟೈನ್ ಮಾಡ್ತಾಯಿದ್ವಿ, ಓಕೆನಾ? ಇವಾಗೇನು ಇವಾಗಿನ ಜನ್ರೇಷನ್ ಬಂದ್ಬಿಟ್ಟು ಸೋಷಿಯಲ್ ಮೀಡಿಯಾ, ಓಕೆನಾ? ಸೋಷಿಯಲ್ ಮೀಡಿಯಾ ಅಂದರೆ ನಾವು ಯೂಟ್ಯೂಬಲ್ಲಿ ಯೂಟ್ಯೂಬಲ್ಲಿ ಆಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಸೊ ಫೇಸ್ಬುಕ್ಕಲ್ಲಿ ಆಗಿರ್ಬೋದು. ಸೊ ಈ ರೀತಿ ನಾವು ಏನು ಅಂತಂದರೆ ಪಾರಿವಾಳದ ಶೋಕ್ನ ನಾವು ಬೆಳೆಸ್ಕೊಂಡು ಹೋಗ್ತಾ ಇದೀವಿ, ಮುಂದೆ ವರ್ಸ್ಕೊಂಡು ಹೋಗ್ತಾ ಇದೀವಿ, ಓಕೆನಾ? ಸೊ ನಾನು ಹೆಮ್ಮೆಯಿಂದ ಹೇಳ್ಕೊಂತೀನಿ ಗುರು, ಪಾರಿವಾಳ ಶೋಕ್ದಾರ್ಗಳು ಏನು ಕಮ್ಮಿ ಇಲ್ಲ ಅಂತ. ಸೊ ನಾನು ಇದ್ರ ಮೂಲಕ ನಿಮ್ಮ ಸಪೋರ್ಟ್ ಮೂಲಕ ನಾನು ಹೇಳ್ಕೊಬೋದು, ಓಕೆನಾ? ಸೊ ಅಷ್ಟು ಸಪೋರ್ಟ್ ನಾನು ಕೊಡ್ತಾ ಇದ್ದೀರಾ. ಸೊ ನನಗೆ ಅಂತ ಹೇಳ್ತಾ ಇಲ್ಲ, ಎಲ್ಲರಿಗೂ ಕೊಡಿ. ಯಾರ್ಯಾರು ಪಾರಿವಾಳ ಬಗ್ಗೆ ಕಂಟೆಂಟ್ ಕೊಡ್ತಾ ಇದ್ದಾರೆ, ಯಾರ್ಯಾರು ನಿಮ್ಗೆ ಇಷ್ಟ ಆಗ್ತಾರೆ ಎಲ್ಲರಿಗೂ ಕೊಡಿ, ಓಕೆನಾ? ಸೊ ಇದೊಂದು ನಾನು ಹೇಳಬಲ್ಲೆ. ಮತ್ತು ಟೂರ್ನಮೆಂಟ್ಗಳು ಅರ್ಥ ಹತ್ರ ಬರ್ತಾ ಇದ್ದಾವೆ, ಮತ್ತು ಎಲ್ಲರೂ ಇನ್ನು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಅಕ್ಕಿಗಳು ಡ್ಯೂಟಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಎಲ್ಲರಿಗೂ ಆಲ್ the best, ಓಕೆನಾ? ಯಾರ್ಯಾರು ಈ ಸಲ ಅಕ್ಕಿ ಬಿಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಸೊ ಎಲ್ಲರೂ ಚೆನ್ನಾಗಿ ಡ್ಯೂಟಿ ಮಾಡ್ಬಿಟ್ಟು ಅಕ್ಕಿ ಬಿಡಿ. ಹಾಗೆ ಹಾಗೆ ನಾವು ಕೂಡ ಅಂದ್ಕೊಂಡಿದ್ದೀವಿ ಈ ಸಲ ಅಕ್ಕಿ ಬಿಡಬೇಕು ಅಂದ್ಬಿಟ್ಟು. ಸೊ ಇವಾಗಲೂ ನೋಡಿ ಟೈಮ್ ಬಂದ್ಬಿಟ್ಟು ಐದೂವರೆ ಐದು ಮುಕ್ಕಾಲಾಗಿದೆ. ಸೊ ಅಕ್ಕಿಗಳಿಂದ ನಮ್ಮ ಮೇಲೆ ಇದ್ದಾವೆ. ಒಂದು ರೌಂಡ್ ಅಕ್ಕಿಗಳೆಲ್ಲ ಕಳ್ಳ ಆಗಿ ಏಟತ್ತು ಸಿಕ್ಕಿದ್ದೀವಿ. ಸೊ ಇದು ನೆಕ್ಸ್ಟ್ ರೌಂಡ್ ಅಕ್ಕಿಗಳು, ಓಕೆನಾ? ಸೊ ಅದನ್ನು ಕೂಡ ಇನ್ನೇನು ಹೋಲಿ ಹಬ್ಬ ನಾಳೆ ನಾಡ್ದಲ್ಲಿ ಇರುತ್ತಲ್ಲ, ನಾಳೆನೇ ಅಲ್ವಾ ಹೋಳಿ ಹಬ್ಬ, ಸೊ ರೆಕ್ಕೆ ಹೇಳ್ಕೊಡ್ಬೇಕು ಅವಕ್ಕೆಲ್ಲ ಅದು. ಸೊ ಅದು ಪ್ರೊಸೆಸ್ ನಾನು ಏನಂತ ತೋರಿಸ್ತೀನಿ. ಸೊ ಅದಕ್ಕೆ ಇವತ್ತು ನಾನು ನಿಮಗೆ ಕೇಜ್ ಅಪ್ಡೇಟ್ನ ಕೊಡ್ತೀನಿ.
ಒನ್ಸ್ ಅಗೇನ್ ಎಲ್ಲರಿಗೂ thank you so much. ಎಲ್ಲರಿಗೂ ಸಪೋರ್ಟ್ ಮಾಡಿ, ಎಲ್ಲರೂ ಬೆಳೀಲಿ, ಓಕೆನಾ, ನಮ್ಮ ಪಿಜನ್ ಕಮ್ಯುನಿಟಿಲಿ. ಸೊ ನಾನು ಒಂದು ಕಮ್ಯುನಿಟಿ ಅಲ್ಲ, ನಾನು ಎಲ್ಲ ಕಮ್ಯುನಿಟಿಲಿ ಹೋಗಬೇಕು ಅಂತ ನನಗಿಷ್ಟ. ಯಾಕಂತಂದರೆ ನಿಮ್ಗೆ ಆಗಲೇ ಗೊತ್ತಿರೋ ರೀತಿ ನಂದು ವ್ಲಾಗ್ ಚಾನಲ್ ಇದೆ, ಪೆಟ್ಸ್ ಚಾನಲ್ ಇದೆ, ಇದು Prince loft channel ಇದೆ, ಮತ್ತು ಇದು ಗೇಮಿಂಗ್ ಚಾನಲ್ ಕೂಡ ಇದೆ. ಸೊ ಈ ನಾಲ್ಕು ಕಮ್ಯುನಿಟಿಯಲ್ಲಿ ಇದ್ದೀನಿ. ಬಟ್ ಆ್ಯಕ್ಟಿವ್ ಬಂದ್ಬಿಟ್ಟು ನಾನು Prince loft channel ಇದ್ದೀನಿ. ಯಾಕಂತಂದರೆ ಆ ರೇಂಜಿಗೆ ರೀಚ್ ನನಗೆ ಈ ಚಾನಲ್ ಸಿಗ್ತಾ ಇದೆ, ಓಕೆನಾ. ಸೊ ಅದರಿಂದ ಏನೋ ನೋಡಿದ್ದೆ ಕಮೆಂಟ್ಗಳು, ಬೈಕ್ ಚಾನಲಲ್ಲೋ ಯಾವುದ್ರಲ್ಲೋ ನೋಡಿದ್ದೆ ನಾನು, ಏಯ್ ನೀವೇನು ಮಾಡ್ತೀರಾ ವೀಡಿಯೋಸ್ ಹಂಗೆ ಹಿಂಗೆ ಅಂತ ಹೇಳಿದ್ರು. ಪರವಾಗಿಲ್ಲ, ಹೇಳಿರೋದು ಒಳ್ಳೆ, ಹೇಳಿರೋದು ಸರಿನೇ. ಬಟ್ ನಾವು ಬೈಕ್ ಕಮ್ಯುನಿಟಿಗೆ ಹೊಸಬ್ರಾಗಿರ್ಬೋದು, ಬಟ್ ಪಾರಿವಾಳ ಪಾರಿವಾಳಸ್ ವೀಡಿಯೋಸ್ ಅಂತಂದ್ರೆ ಅಂದರೆ ನನ್ನ ಹೆಸರನ್ನ ನಾನು ಬೇರೆ ಕಡೆ ಇಟ್ಕೊಂಡಿದ್ದೀನಿ, ಓಕೆನಾ. ಸೊ ಅರ್ಥ ಮಾಡ್ಕೊಳ್ಳಿ ಬ್ರದರ್. ಹಾಂ, ಅದನ್ನ ಬಿಡಕ್ಕೆ ಬಿಡಿ. ನಾವು ಏನು ಅಂತಂದರೆ ಇವಾಗ ಫಸ್ಟು ಹಕ್ಕಿಗಳು ನೋಡೋಣ, ಓಕೆನಾ. ಯಾವ್ದಾದ್ರು ಹೆಂಗೆ ಹೆಂಗೆ ಕಂಡೀಷನ್ ಇದ್ದಾವೆ ಅಂದ್ಬಿಟ್ಟು. ಸೊ ಯಾವುದು ಜೊತೆಗಳು ಮಾಡಿಲ್ಲ, ಜೊತೆ ಮಾಡಿರೋದು ಎಲ್ಲದು ಆಲ್ರೆಡಿ ಪಟಗಳೆಲ್ಲ ಕಕ್ಸಿ ಎಲ್ಲ ಎತ್ತಿಟ್ಟಾಯ್ತು. ಸೊ ಇನ್ಯಾವುದು ಜೊತೆಗಳು ಉಳ್ದಿಲ್ಲ ನಮ್ಮ ಹತ್ರ ಇವಾಗ, ಎಲ್ಲ ಸಿಂಗಲ್ ಹಕ್ಕಿಗಳಿದಾವೆ ಇನ್ನು, ಓಕೆನಾ, ಎಲ್ಲ ಸಿಂಗಲ್ಗಳು. ಸೊ ಇದೊಂದು ಜೊತೆ ಐತೆ, ಇದು ಮೊಟ್ಟೆ ಹಾಳು ಮಾಡ್ಕೊಂತ ಇವತ್ತು ಇವತ್ತಿನ ಎತ್ತು ಬಿಸಾಕ್ದೆ ರೀ, ಎಲ್ಲ ಇಲ್ಲೆಲ್ಲ ಬಿಸಾಕ್ದೆ ಅನ್ಸುತ್ತೆ. ಸೊ ಮೊಟ್ಟೆನ ಹೊಡೆದಾಕ್ಬಿಟ್ಟಿತ್ತು ಎಲ್ಲಿ, ಹಾಂ ನೋಡಿ ಇಲ್ಲೇ ಬಿದ್ದೈತೆ ನೋಡ್ರಿ ಇಲ್ಲಿ. ಸೊ ಹೋಯ್ತು ಅದನ್ನು ಮೊಟ್ಟೆ, ಒಂದಕ್ಕಿ ಮೊಟ್ಟೆ ಇತ್ತು, ಅದು ಹೋಯ್ತು. ಸೊ ಏನು ಮಾಡಂಗಿಲ್ಲ, ಸಮ್ಮರಲ್ಲಿ ಸ್ವಲ್ಪ ಕಷ್ಟ, ಪಟಾಗಳು ಉಳ್ಸ್ಕೊಳ್ಳೋದು ಮೊಟ್ಟೆಗಳು ಉಳ್ಸ್ಕೊಳ್ಳೋದು ಸ್ವಲ್ಪ ಕಷ್ಟ, ಓಕೆನಾ. ಈ ಕಡೆ ವಿಂಟರಲ್ಲೂ ಕಷ್ಟ ಗುರು. ಓಕೆ, ಇದೊಂದು ಜೊತೆ ಐತೆ ಇನ್ನ. ಸೊ ಇದೊಂದು ಜೊತೆ ಮೊಟ್ಟೆ ಇಕ್ಕೈತೆ. ಇಲ್ಲೂ ಸಿಂಗಲ್ಲೇ, ಇದು ಕಳ್ಳ ಮಾಡಕ್ ಹಾಕ್ಬೇಕು, ಇದು ಕಳ್ಳ ಮಾಡಕ್ ಹಾಕ್ಬೇಕು. ಸೊ ಇದು ಪಟ್ಟ ಇತ್ತು, ಬೆಳಗ್ಗೆ ಏನೋ ಬಂದಿದ್ದೀನಿ ಗೂಡ್ಗೆ, ಓಕೆನಾ. ದಾವಡಿಗೆ ಬೆಳಗ್ಗೆ ಬಂದು ನೀರೆಲ್ಲ ತೋರಿಸಿ, ಪಟಾಗು ಒಂದು ಸ್ವಲ್ಪ ಕಡಲೆ ಹೊಡೆದು ಲೈಟಾಗಿ ನೀರೆಲ್ಲ ಕೊಟ್ಟು ಹೋಗಿದ್ದೀನಿ. ಬಟ್ ಇವಾಗ ಸಂಜೆ ಬಂದು ಓಪನ್ ಮಾಡ್ತೀನಿ ನಾಲ್ಕು ಗಂಟೆ ಟೈಮಲ್ಲಿ, ಸತ್ತೋಗಿತ್ತು, ಎಲ್ಲ ಬಿಸಾಕ್ಬಿಟ್ಟಿರ್ಬೇಕು. ಸೊ ಪಟ ಸತ್ತೋಗಿತ್ತು, ಓಕೆನಾ. ಸೊ ಇದು ಬಂದ್ಬಿಟ್ಟು ನಮ್ಮ ಸಿಂಗಲ್ ಅಕ್ಕಿಗಳಿಗೆ, ಅಂದರೆ ಇವಾಗ ಪ್ಲೇಯರ್ಸ್ ಏನೇನಿದಾವೆ, ಸೊ ಆ ಅಕ್ಕಿಗಳನ್ನ ಅರೇಂಜ್ ಮಾಡಕ್ ಅಂದ್ಬಿಟ್ಟು ಈ ಗೂಡನ್ನ ರೆಡಿ ಮಾಡಿರೋದು. ಒಂದು ಬಿಡೋ ಅಕ್ಕಿಗಳು ಅಂದರೆ ನಾವು ಹೇಳ್ಕೊಡ್ಬೇಕಂತ ಇಲ್ಲ, ಓಕೆನಾ. ನಾನು ಬಿಗಿನರ್ಸ್ ಬೇಕಂದ್ರೆ ಹೇಳ್ಬೋದು, ಅಷ್ಟು ಒಂದು ಸ್ವಲ್ಪ ನಾಲೆಡ್ಜ್ ಐತೆ ಬಿಗಿನರ್ಸ್ಗೆ ಹೇಳೋಷ್ಟು. ಬಟ್ ದೊಡ್ಡ ದೊಡ್ಡವ್ರಿಗೆ ಅಥವಾ ಟೂರ್ನಮೆಂಟ್ಗೆಲ್ಲ ಬಿಡೋಕೆ ರೆಡಿ ಆಗಿರೋರಿಗೆಲ್ಲ ಹೇಳೋಷ್ಟು ದೊಡ್ಡವ್ರಲ್ಲ, ಯಾಕಂದರೆ ನಿಮಗೂ ಆ ನಾಲೆಡ್ಜ್ ಇದ್ದೇ ಇರ್ತೈತೆ, ಓಕೆನಾ, ನಮ್ಗಿಂತ ಜಾಸ್ತಿನೇ ಇರ್ತೈತೆ. ಸೊ ನಾನು ಬಿಗಿನರ್ಸ್ಗೆ ಹೇಳೋಷ್ಟು ಹೇಳ್ಬೋದು, ಓಕೆನಾ. ನಾವೇನು ಮಾಡ್ತೀವಿ ಅಂತಂದರೆ ಡೈಲಿ ಬಿಡೋ ಅಕ್ಕಿಗಳ್ದು ಏನು ಮಾಡ್ತೀವಿ ಅಂತಂದರೆ, ಇವತ್ತು ಇವಾಗ ನೋಡಿ ಅಕ್ಕಿಗಳನ್ನ ಕಳ್ಳ ಮಾಡಕ್ಕೆ ಹಾಕಿದ್ದೀನಲ್ವಾ, ಸೊ ಕಳ್ಳ ಮಾಡಕ್ಕೆ ಹಾಕಿದ್ದೀನಿ. ನಮ್ಗೆ ಇವಾಗ ಏನು ಮಾಡ್ಬೇಕಂದ್ರೆ ಗೂಡ್ ಕ್ಲೀನ್ ಮಾಡ್ಕೊಬೇಕು. ಬಿಡೋ ಅಕ್ಕಿಗಳದ್ದು ಡೈಲಿ ಡೈಲಿ ಗೂಡನ್ನ ಕ್ಲೀನ್ ಮಾಡ್ಕೊಳ್ಳಿ, ಅವಾಗ ಯಾವುದೇ ರೀತಿ ರೋಗಗಳು ಬರಲ್ಲ, ಓಕೆನಾ. ಸೊ ನಾನು ಇವಾಗ ಚೇಂಜ್ ಮಾಡ್ತೀನಿ, ಇವಾಗ ಅಕ್ಕಿಗಳನ್ನೆಲ್ಲ ಇಳಿಸ್ಬಿಟ್ಟು ಚೇಂಜ್ ಮಾಡ್ತೀನಿ. ಸೊ ಹಿಂಗೆ ನೋಡಿ ಗೂಡ ಮೇಲೆ ಏನು ನಂಬರ್ ಬರ್ಕೊಂಡಿದ್ದೀವಿ. ಸೊ ಯಾಕೆ ಈ ರೀತಿ ನಂಬರ್ಸ್ಗಳು ಬರ್ಕೊತೀವಿ ಅಂತಂದರೆ ನಾವು ಆ ಗೂಡ ಅಕ್ಕಿದು ಅಂದ್ಬಿಟ್ಟು ನಮ್ಗೆ ಗೊತ್ತಾಗಬೇಕು ಒಂದು, ಓಕೆನಾ. ಮತ್ತು ಸೇಮ್ ನಂಬರ್ಸ್ನ ನಾವು ಕಾಣೆ ಮೇಲೂ ಬರ್ಕೊತೀವಿ, ಯಾಕಂತಂದರೆ ಅದ್ರ ಕಾಣೆ ಅದಕ್ಕೆ ಇಕ್ಬೇಕು, ಓಕೆನಾ. ಇನ್ ಕೇಸ್ ಅಕ್ಕಿಗಳು ಮೇವು ಉಳ್ಸಿದ್ರು ಗೊತ್ತಾಗುತ್ತೆ ನಮಗೆ, ಓ ಈ ನಂಬರ್ದು ಅಕ್ಕಿ ಏನು ಅಂತಂದರೆ ಆ ಆ ರೋದು ಅಕ್ಕಿ ಕಾಣಲ್ಲಿ ಮೇವು ಉಳ್ಸೈತೆ ಅಂತ ನಮಗೆ ನಾವು ಸ್ವಲ್ಪ ಅಲರ್ಟ್ ಆಗ್ತೀವಿ. ಅಕ್ಕಿಗೆ ಏನಾರ ಪ್ರಾಬ್ಲಮ್ ಆಯ್ತಾ ನೋಡ್ತೀವಿ, ಮೆಡಿಸನ್ ಮಾಡ್ತೀವಿ. ಸೊ ಈ ರೀತಿ ಪ್ರೊಸೆಸ್ ನಡೆಯುತ್ತೆ, ಓಕೆನಾ? ಸೊ ಯಾಕಂದರೆ ಇದು ಇಂಪಾರ್ಟೆಂಟು. ಯಾಕಂತಂದರೆ ಪ್ರತಿಯೊಂದು ಅಕ್ಕಿನೂ ಕೂಡ ಅಬ್ಸರ್ವೇಷನಲ್ಲಿ ಇಟ್ಕೊಬೇಕಾಗುತ್ತೆ. ಯಾಕಂತಂದರೆ ಎಲ್ಲ ಅಕ್ಕಿಗಳು ನಮ್ಗೆ ತುಂಬ ಇಂಪಾರ್ಟೆಂಟು. ಯಾಕಂತಂದರೆ ಅಷ್ಟು ಕಷ್ಟ ಬಿದ್ದು ಕೆಲಸ ಮಾಡ್ತಾ ಇರ್ತೀವಿ ಅಲ್ವಾ? ಸೊ ಅದರಿಂದ ಎಲ್ಲ ಅಕ್ಕಿಗಳು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದರಿಂದ ನಾವು ಇದೇ ಥರ ಚಿಕ್ಕ ಹಿಂಟು, ಓಕೆನಾ, ಇದನ್ನು ಮಾಡ್ಕೊಂಡಿದ್ದೀವಿ. ಸೊ ನೀವು ಮಾಡ್ಕೊಬೋದು. ಕಾಣೆ ಮೇಲೂ ಕೂಡ ನಂಬರ್ ಬರೀಬೇಕಿನ್ನ. ಸೊ ಇನ್ನು ಕಾಣೆಗಳು ಸ್ವಲ್ಪ ಸಾಲ್ಟ್ ಐತೆ ನಮ್ಮ ದಾವಡಿಲಿ, ಆದಷ್ಟು ಬೇಗ ಕಾಣೆಗಳೆಲ್ಲ ಬರುತ್ತೆ. ಸೊ ಅದು ಹೇಳ್ತೀನಿ. ನಾನೇನು ಮಾಡ್ತೀನಿ ಅಂದರೆ ಈ ಗುಡ್ನ ನಾನು ನಾರ್ಮಲ್ ಇವಾಗ ನಾವು ಬಿಡ್ತಿದ್ದೀವಲ್ಲ, ಕಳ್ಳ ಮಾಡ್ತಿದ್ದೀವಲ್ಲ, ಹಕ್ಕಿಗಳು ಬಿಟ್ಟು ಬೇರೆ ಹಕ್ಕಿಗಳೆಲ್ಲ ಈ ಗೂಡಲ್ಲಿ ತುಂಬಿಸ್ತೀನಿ. ನಾವು ಇವಾಗ ಬಿಡೋ ಹಕ್ಕಿಗಳೆಲ್ಲ ಈ ಗೂಡಲ್ಲಿ ತುಂಬಿಸ್ತೀನಿ. ಯಾಕೆ ಯಾಕೆ ಅಂದರೆ ಸೊ ಈ ಗೂಡು ಬಂದ್ಬಿಟ್ಟು ನೀವು ಅಬ್ಸರ್ವ್ ಮಾಡ್ಕೊಳ್ಳಿ, ತುಂಬ ದೊಡ್ಡದೈತೆ, ಓಕೆನಾ? ಇಷ್ಟು ದೊಡ್ಡ ಗೂಡಲ್ಲಿ ಇರಬಾರ್ದು ಹಕ್ಕಿಗಳು, ಯಾಕಂದ್ರೆ ರೆಕ್ಕೆ ಓಪನ್ ಮಾಡೋಕೆ ಆಗ್ಬಾರ್ದು ಕರೆಕ್ಟಾಗಿ ಅವಕ್ಕೆ. ಸೊ ಬಿಟ್ಟಿದ್ದೆ ಆರಾಕ್ ನಿಂತ್ಕೊಬೇಕು, ಹಂಗಿರ್ಬೇಕು. ಸೊ ನಾವು ದೊಡ್ಡದಾಗಿದ್ದಾಗ ಏನಾಗುತ್ತೆ, ಹಕ್ಕಿಗಳು ಹೊಟ್ಟೆ ಹಸ್ವಲಾಗಿರ್ಬೋದು, ನೀರು ಕುಡಿಯೋಕ್ಕಾಗಿರ್ಬೋದು, ಎಗರಾಡ್ತಾವಲ್ವ. ಸೊ ಅವಾಗ ಬಾಲಗಳು ಡ್ಯಾಮೇಜ್ ಆಗುತ್ತೆ. ಬಿಡೋ ಟೈಮಲ್ಲಿ ಒಂದು ರೆಕ್ಕೆ ಪುಕ್ಕನೂ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಓಕೆನಾ? ಸೊ ಅದರಿಂದ ಹೇಳೋದು ಹುಷಾರಾಗಿ ಬಿಡಬೇಕು, ಹುಷಾರಾಗಿ ಬಿಡಬೇಕು ಅಂತ. ಇನ್ನು ಇವಾಗಲ್ಲ, ಇನ್ನು ಹಕ್ಕಿಗಳು ಇವಾಗ ರೆಕ್ಕೆ ಎಳ್ದ್ಕೊಟ್ಟಿದ್ವಲ್ವ, ಒಂದು ವಾರ ಹದಿನೈದು ದಿವಸ ಆದಮೇಲೆ ಟ್ಯೂಬ್ಗಳು ಬರೋಕ್ಕೆ ಸ್ಟಾರ್ಟ್ ಆಗ್ತವೆ ಇಷ್ಟಿಷ್ಟು ಉದ್ದ. ಆವಾಗ ಇರೋದು ಕೆಲಸ ಅಂದರೆ ಅಕ್ಕಿನ ಎಷ್ಟು ಸ್ಮೂತಾಗಿ ಹ್ಯಾಂಡ್ಲ್ ಮಾಡ್ಬೇಕಂದ್ರೆ ಆ ಟೈಮಲ್ಲಿ ಅಲ್ಲಿಂದ ಒಂದು ಟ್ವೆಂಟಿ ಡೇಸ್ ಎಷ್ಟು ಸ್ಮೂತಾಗಿ ಹ್ಯಾಂಡ್ಲ್ ಮಾಡ್ಬೇಕಂದ್ರೆ ಅಕ್ಕಿಗಳು ರೆಕ್ಕೆನ ಜೋರಾಗಿ ಹೊಡಿದೇ ಇರೋ ಥರ ನೋಡ್ಕೊಬೇಕು. ಯಾಕಂತಂದರೆ ಒಂದ್ಸಲಿ ಆ ಬ್ಲಡ್ ವೆಸಲ್ ಓಪನ್ ಆಯಿತು, ಟ್ಯೂಬ್ ಓಪನ್ ಆಯಿತು, ಮತ್ತೆ ಇನ್ನೊಂದು ವಾ ಇನ್ನೊಂದು ತಿಂಗಳು ವೆಯ್ಟ್ ಮಾಡ್ಬೇಕು ರೆಕ್ಕೆ ಬರೋಕ್ಕೆ. ಸೊ ಅಲ್ಲಿವರೆಗೂ ಏನು ಮಾಡೋದು ಅಲ್ವಾ? ತುಂಬ ಸ್ಮೂತಾಗಿ ಅಕ್ಕಿಗಳನ್ನ ಹ್ಯಾಂಡಲ್ ಮಾಡಬೇಕಾಗುತ್ತೆ ಆ ಟೈಮಲ್ಲಿ. ಸೊ ಇಲ್ಲಿ ನಾವು ಫ್ಲೈಯರ್ಸ್ನೆಲ್ಲ ಇಕ್ಕೋಣ, ಓಕೆನಾ? ನಮ್ಮ ಆರೋ ಅಕ್ಕಿಗಳನ್ನೆಲ್ಲ ಇಕ್ಕೋಣ. ಇದೊಂದು, ಓಕೆನಾ? ನಾಳೆ ವಿಡಿಯೋದಲ್ಲಿ ನಾನು ನಿಮ್ಗೆ ಕಂಪ್ಲೀಟ್ ತೋರಿಸ್ಕೊಡ್ತೀನಿ ಯಾವ ರೀತಿ ಸೆಟಪ್ನ ನಾನು ಮಾಡ್ಕೊಂಡಿದ್ದೀನಿ. ಅಂದರೆ ಇವಾಗ ಹೆಂಗೆ ಅಂತಂದರೆ ನಮ್ಮ ಏನು ಅಂತಂದರೆ ನಮ್ಮ ಒಂದು ಅದಕ್ಕೆ ಏನಂತಾರೆ ಗುರು, ಬಾಯಿಗೆ ಬರ್ತಾಯಿಲ್ಲ, ಗಂಟ್ಲಲ್ಲಿ ಐತೆ. ಸೊ ನಮ್ದು ಹೆಂಗೆ ಅಂತಂದರೆ ಇವಾಗ ಆರಿಸೋ ಹಕ್ಕಿಗಳನ್ನ ಅಥವಾ ಇವಾಗ ಬಿಡ್ತಾರೋ ಹಕ್ಕಿಗಳನ್ನ ಒಬ್ಬರೇ ಮುಟ್ಕೊಬೇಕು, ಒಬ್ಬರೇ ಅದ್ರ ಬಗ್ಗೆ ಮ್ಯಾನೇಜ್ ಮಾಡಬೇಕು, ಒಬ್ಬರೇ ಕೇರ್ ತೊಗೊಬೇಕು. ಅಂದರೆ ಯಾರು ಅಕ್ಕಿನ ಬಿಡ್ತಾರೆ, ಯಾರು ಬಂದು ಡೈಲಿ ಡ್ಯೂಟಿ ಮಾಡ್ತಾರೆ ಅವ್ರು ಬಿಡಬೇಕಾಗುತ್ತೆ. ಸೊ ಅವ್ರು ಬಿಡಬೇಕು ಆದಾಗ ಏನು ಮಾಡ್ಬೇಕಂತಂದರೆ ಅವ್ರಿಗೆ ಅನುಕೂಲವಾಗಿ ಹೆಂಗಿರ್ಬೇಕು ಹಂಗೆ ಇಟ್ಕೊಬೇಕು. ಸೊ ನಾನು ಅದೇ ರೀತಿ ನನಗೆ ಹೆಂಗೆ ಅನುಕೂಲ ಬೇಕೋ ಇವಾಗ ಅರೇಂಜ್ ಮಾಡ್ಕೊಬೇಕೆಲ್ಲ ಅದು, ಓಕೆನಾ? ಸೊ ಯಾಕಂದರೆ ನಾಳೆ ಸೋಮವಾರ ಎಲ್ಲ ರೆಕ್ಕೆಲ್ಲ ಹೇಳ್ಕೊಟ್ರೆ ನಾಳೆಯಿಂದ duty start, already duty start ಆಗಿದೆ. ಇವಾಗ ಸ್ವಲ್ಪ ಕಮ್ಮಿ, ನಾಳೆಯಿಂದ ಇನ್ನೂ ಜಾಸ್ತಿ ಆಗುತ್ತೆ. ನಾಳೆ ನಾಡ್ದಿಂದ ಇನ್ನೊಂದು ಹದಿನೈದು ದಿವಸ ಬಿಟ್ಟರೆ ಇನ್ನೂ ಹೆವಿ ಆಗುತ್ತೆ. ಸೊ ಅದನ್ನೆಲ್ಲ ನೋಡ್ಕೊಬೇಕಾಗುತ್ತೆ. ನೋಡಿ ಇಲ್ಲಿ ಯಾವ ಪಟ್ಟ ಇದು ಮಂಕ ಕೂತ್ಕೊಂಡೈತಾ, ಸೊ ಅದ್ರ ಮೋಷನ್ ಚೆಕ್ ಮಾಡಬೇಕು. ಆ ಮೋಷನ್ ಹೆಂಗಾಗೈತೆ ನೋಡಿ, ಮೋಷನ್ ಸರಿ ಇಲ್ಲ. ಸೊ ಇದನ್ನ ಸಪ್ರೇಟ್ ಗೂಡಲ್ಲಿ ತಿಕ್ಬಿಟ್ಟು ಟ್ರೀಟ್ಮೆಂಟ್ ಕೊಡಬೇಕು, ಆಮೇಲೆ ನಮ್ಮ ಅಕ್ಕಿಗಳ ಜೊತೆ ಸೇರಿಸ್ಕೊಳ್ಳೋದು. ಸೊ ಆ ರೀತಿ. ಮತ್ತು ಇನ್ನೊಂದು ಏನಂತಂದರೆ ಮೇಯ್ನು ಯಾವುದೇ ಅಕ್ಕಿಗೆ ಕಾಯಿಲೆ ಬಂದ್ರೂ ಪಟ್ಟನ್ನ ಮೆಡಿಸನ್ ಮಾಡಿ. ಈ ಟೈಮಲ್ಲಿ ಸ್ಪ್ರೆಡ್ ಒಂದು ಅಕ್ಕಿಯಿಂದ ಇನ್ನೊಂದು ಅಕ್ಕಿಗೆ ಸ್ಪ್ರೆಡ್ ಆದರೆ ದಾವಡಿಗೆ ಹರಡ್ಕೊಳ್ಳುತ್ತೆ, ಮತ್ತು ನೀವು ಪಡ್ತಾ ಇರೋ ಕಷ್ಟ ಎಲ್ಲದು ವೇಸ್ಟ್ ಆಗಿಬಿಡ್ತೈತೆ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಒಂದು ಅಕ್ಕಿಗೆ ರೋಗ ಡಿಸೀಸ್ ಏನಾರು ಕಾಣಿಸ್ತೈತೆ ಅಂದರೆ ಪಟ್ಟಂತ ಮೆಡಿಸನ್ ಮಾಡ್ಕೊಳ್ಳಿ, ಓಕೆನಾ? ಇಲ್ಲ ಅಂತಂದರೆ ಆ್ಯಂಟಿಬಯೋಟಿಕ್ಸ್ ಕೊಡ್ತಾಯಿರಿ ನಿಮ್ಮ ಅಕ್ಕಿಗಳು ವಾರಕ್ಕೊಂದ್ಸಲ ಹಂಗೆ, ಓಕೆನಾ? ಸೊ ಇಷ್ಟು ನಮ್ಮ ಅಪ್ಡೇಟ್ಸ್. ಇದೆಲ್ಲದು ಅರೇಂಜ್ ಮಾಡ್ಕೊಬೇಕು, ಇನ್ನೂ ವಾಟ್ರ್ ಬಾಟ್ಲ್ ಹಾಕಬೇಕು ಮೇಲೆ. ಸೊ ಎಲ್ಲ ತುಂಬ ಕೆಲಸ ಐತೆ, ನಾಳೆಗೆ ನಿಮಗೆಲ್ಲ ಗೊತ್ತಾಗುತ್ತೆ ಯಾವ್ದಾದ್ರು ಅರೇಂಜ್ ಮಾಡ್ಕೊಂಡಿದ್ದೀವಿ ಅಂದ್ಬಿಟ್ಟು. ಸೊ ಕೂರಕ್ಕೆ ಟೇಬಲ್ಗಳೆಲ್ಲ ಅರೇಂಜ್ಮೆಂಟ್ ಐತೆ ನಮ್ಮ ದಾವಡಿಲಿ, ಬಿಟ್ಟರೆ ಏನು ಕೊರತೆ ಇಲ್ಲ ನಮ್ಮ ದಾವಡಿಲಿ, ಓಕೆನಾ? ಅಷ್ಟೊಂದು ಕೊರತೆ ಏನೂ ಇಲ್ಲ ನಮ್ಮ ದಾವಡಿಲಿ. ಸೊ ಫುಲ್ಲು ಇದೆ, ನಮ್ಗೆ ಹೆಂಗೆ ಬೇಕೋ ಹಾಗೆ ಅಡ್ಜಸ್ಟ್ ಮಾಡಿಕೊಂಡ್ರೆ ಮುಗಿಯುತ್ತೆ. So once again thank you so much ಎಲ್ಲರಿಗೂ. ಇದೇ ರೀತಿ ನಂಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ಎಲ್ಲರಿಗೂ ಒಳ್ಳೊಳ್ಳೆ ಕಂಟೆಂಟ್ ಇನ್ನೂ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ನನಗೆ ಅಂತ ಎಲ್ಲ ಎಲ್ಲರೂ ನಮ್ಮ ಪಾರಿವಾಳ ಕಮ್ಯುನಿಟಿಲಿ ಯಾರ್ಯಾರೆಲ್ಲ ಹಾರ್ಡ್ ವರ್ಕ್ ಮಾಡ್ತಾಯಿದ್ದಾರೆ ಎಲ್ಲರಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಎಲ್ಲರಿಗೂ ಗೊತ್ತಲ್ವಾ, ಕನ್ನಡ ಬೆಳೆಸಿ ಕನ್ನಡಿಗರನ್ನು ಉಳಿಸಿ ಅಂತ ಕೇಳ್ಕೊಂತ. Take care guys, bye, love you all.